ನಮೋತ್ಯಂತದಯಾಲವೇ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಮೌನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇಷ್ಟು ಕಾಲ ಗುರುಗಳ, ಗುರು ಸಾರ್ವಭೌಮರ ಅನೇಕ ಮಹಿಮೆಗಳನ್ನು ಕೇಳಿದ್ದೇವೆ. ಈಗ ಅವರ ಗ್ರಂಥದಲ್ಲಿರುವಂತಹ ಒಂದೆರಡು ವಾಕ್ಯಗಳನ್ನು ಚಿಂತನೆ ಮಾಡಿ ರಾಯರಿಗೆ ಸಮರ್ಪಣೆ ಮಾಡೋಣ. ರಾಯರ ಬಗ್ಗೆ ಗುರುಗುಣಸ್ತವನದಲ್ಲಿ ಯದ್ಭಾನೌ ಯತ್ಕೃಶಾನೌ ಯದಮೃತಕಿರಣೇ ಯದ್ಗ್ರಹೇಶು ಉದಿತೇಷು ಜ್ಯೋತಿರ್ಯತ್ತಾರಕಾಸು ಸ್ಫಟಿಕಮಣಿಷೇ ಯಚ್ಚ ಸೌದಾಮಿನೀಷು ಸಂಭೂಯೈತತ್ ಸಮಸ್ತಂ ತ್ವದಮಿತ ಹೃದಯಾಕಾಶ ನಿರ್ಯತ್ಪ್ರಕಾಶೇ ಧೀರಶ್ರೀ ರಾಘವೇಂದ್ರ ವ್ರತಿವರ ಭಜತೆ ಹಂತ ಖದ್ಯೋತ ರೀತಿಂ ಅಂತಂದೇಳಿ ರಾಯರ ಹೃದಯ ಗುಹೆಯಲ್ಲಿರ್ತಕ್ಕಂತಹ ಪ್ರಕಾಶದ ಬಗ್ಗೆ. ಪ್ರಕಾಶ ಅಂತಂದು ಹೇಳಿದರೆ ಸಂಸ್ಕೃತದಲ್ಲಿ ಕತ್ತಲನ್ನ ಅಜ್ಞಾನವನ್ನ ಸಮಾನವಾಗಿ ಚಿಂತನೆ ಮಾಡ್ತಾರೆ. ಕತ್ತಲು ಅಂತಂದು ಹೇಳಿದ್ರೆ ಅಜ್ಞಾನ ಅಂತಾನೆ ಅರ್ಥ ಸಂಸ್ಕೃತದಲ್ಲಿ, ಪರ್ಯಾಯ ಪದಗಳಂತೆ ಪ್ರಯೋಗ ಮಾಡ್ತಾರೆ. ಪ್ರಕಾಶ ಅಂದ್ರೆ ಜ್ಞಾನ ಅಂತ ಅರ್ಥ, ಹಾಗೆ ಸಮಾನವಾಗಿ ಚಿಂತನೆ ಮಾಡ್ತಾರೆ. ರಾಯರ ಹೃದಯ ಗುಹೆಯಲ್ಲಿರ್ತಕ್ಕಂತಹ ಜ್ಞಾನ ಅಂದ್ರೆ ಅವರ ಜ್ಞಾನ ಎಷ್ಟು ದೊಡ್ಡದ್ದು ಅಂತಂದು ಹೇಳಿದ್ರೆ ಈ ಶ್ಲೋಕದಲ್ಲಿ ವಾದೀಂದ್ರ ತೀರ್ಥರು ಸಂಗ್ರಹ ಮಾಡ್ತಾರೆ. ಎಲ್ಲ ಗ್ರಹಗಳಲ್ಲಿ, ಸೂರ್ಯ ಚಂದ್ರರಲ್ಲಿ, ಬೆಂಕಿಯಲ್ಲಿ, ಮಿಂಚಿನಲ್ಲಿ, ಎಲ್ಲದರಲ್ಲಿರ್ತಕ್ಕಂತಹ ಪ್ರಕಾಶವನ್ನು ಒಂದು ಗುಡ್ಡೆ ಹಾಕಿ ಅದನ್ನ ರಾಯರ ಹೃದಯ ಗುಹೆಯಲ್ಲಿರ್ತಕ್ಕಂತಹ ಪ್ರಕಾಶಕ್ಕೆ ಹೋಲಿಸಿದ್ರೆ ಅದು ಚಿಕ್ಕ ಮಿಣುಕು ಹುಳ ಆಗೋಗುತ್ತಂತೆ. ಅಷ್ಟು ಭಯಾನಕವಾದಂತಹ ಪ್ರಕಾಶ ರಾಯರ ಪ್ರಕಾಶ. ಅಂದರೆ ಅವರ ಜ್ಞಾನ ಅಷ್ಟು ದೊಡ್ಡದ್ದು. ಅದನ್ನು ನಾವೆಲ್ಲಿ ನೋಡಬೇಕು ಅಂತಂದೇ ಹೇಳಿದರೆ ಅವರ ಗ್ರಂಥಗಳ ಅಧ್ಯಯನ ಮಾಡಿದರೆ ಮಾತ್ರ ಸಾಧ್ಯ, ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಅದೇಗಾಗತ್ತೆ ಅಂತಂದು ಹೇಳಿದರೆ ವ್ಯಾಖ್ಯಾನಕಾರರು ಧೀರೇಂದ್ರ ತೀರ್ಥರು ಹೇಳ್ತಾರೆ, ಆಕಾಶ ಅನ್ನೋದಕ್ಕೆ ಆಚಾರ್ಯರು ಪ್ರತಿ ಶಬ್ದಗಳ ಸಮನ್ವಯವನ್ನು ಮಾಡ್ತಾ ಸಮನ್ವಯಾಧ್ಯಾಯದಲ್ಲಿ ಆಸವಂತಾತ್ ಕಾಶತೆ ಇತಿ ಯದಾಕಾಶೋ ಮುಖ್ಯತೋ ಹರಿಹಿ ಅಂತಂದು ಹೇಳಿ ಆಕಾಶ ಅನ್ನೋ ಶಬ್ದಕ್ಕೆ ಹರಿ ಅಂತ ಅರ್ಥ ಮಾಡ್ತಾರೆ. ಅಮಿತ ಹೃದಯಾಕಾಶ ಅಂತಂದು ಹೇಳಿದರೆ ಮಿತವಿಲ್ಲದೆ ಇರತಕ್ಕಂತಹ ಹೃದಯಗತವಾದಂತಹ ಆ ನಾರಾಯಣನ ಪ್ರಕಾಶ ಅದು. ಆ ಭಗವಂತನನ್ನ ಹೃದಯದಲ್ಲಿ ಧರಿಸಿದ್ದಾರಾದ್ದರಿಂದಾಗಿ ಇಷ್ಟು ಕಾಲ ಅವರೆಲ್ಲ ಹೇಳಿದ್ರು ರಾಯರ ಹೃದಯದಲ್ಲಿ ಎಲ್ಲ ಗುರುಗಳಿದ್ದಾರೆ, ಎಲ್ಲ ದೇವರು ಇದ್ದಾರೆ ಅಂತಂದು ಹೇಳಿ. ಹಾಗಾಗಿ ಆ ಜ್ಞಾನ ಅವರಿಗೆ ಬರೋದಕ್ಕೆ ಸಾಧ್ಯವಾಗಿದೆ. ವಿಶೇಷವಾಗಿ ಭಗವಂತನ ಸನ್ನಿಧಾನ ಇದೆ, ಆದ್ದರಿಂದಾಗಿ ಅದು ಬಂದಿದೆ ಅಂತ.